ವಿಸ್ಪಾ ಸ್ಕೂಟರು ಎಷ್ಟು ದೊಡ್ಡ ಐತೆ ಅಂತ ನೋಡಿ. ಇದೇ ಆ ಜಾಗ. ಸ್ಲೋಗೆ ರೈಡ್ ಮಾಡ್ತಾರೆ. ಇವತ್ತು ದಲಾತ್ ಟ್ರಿಪ್ನ ಎರಡನೇ ದಿನ. ನಾನು ಮತ್ತು ನನ್ನ ಫ್ರೆಂಡು ಒಂದು ಪ್ಲೇಸಿಗೆ ಬಂದೀವಿ. ಚೆನ್ನಾಗಿದೆ ಪ್ಲೇಸು, ನಿಮಗೆ ತೋರಿಸ್ತೀನಿ. ಬೆಳಗ್ಗೆ ಬೆಳಗ್ಗೆ ಏನೂ ತಿಂದಿಲ್ಲ ನಾವು, ಅದಕ್ಕಾಗಿ ಬ್ರೆಡ್ಡು, ಅದಕ್ಕೆ ಬನ್ಮಿ ಅಂತಾರೆ, ಬ್ರೆಡ್ಡು ಆ್ಯಂಡ್ ಎಗ್ಗಿಂದು. ಮತ್ತು ಇವನಿಗೆ ಕಾಫಿ ಮತ್ತು ನಂದು ಚಾಸ್, ಟೀ ವಿತ್ ಮಿಲ್ಕ್. ಓಕೆ, ಆರಾಮಾಗಿ ಈಗ ಕುಡಿದು ಇಲ್ಲಿ ಎಂಟ್ರೆನ್ಸ್ ಗೇಟ್ ಇದೆ, ಹೋಗ್ತೀವಿ. ಇಲ್ಲಿ ಮಾಮೂಲಿ ಇಲ್ಲಿ ಬಂದರೆ ಯಾವುದೇ ಪ್ಲೇಸಿಗೆ ಬಂದರೂ ಅಲ್ಲಿ ಟಿಕೆಟ್ ಇರುತ್ತೆ, ಟಿಕೆಟ್ ಪೇ ಮಾಡಿ ಆ ನಂತರ ಒಳಗೆ ಹೋಗ್ಬೇಕಾಗತ್ತೆ. ಯಾ, thank you. ನಾವು ಎಂಟ್ರಿ ಆಗ್ತಿದ್ದೀವಿ. ಇದೇ ನೋಡಿ, ಡುಂಗ್ ಹಮ್ ವ್ಯೂ ಖಕ್, ಡುಂಗ್ ಹಮ್ ವ್ಯೂ ಖಕ್ ಖಕ್ ಅಂತ ಹೇಳ್ತಾರೆ ಇದು. ಹಾಂ, ಬಂದೀವಿ ಈಗ ಎಂಟ್ರಿ ಆದೀವು. ಇದು ಬೆಟ್ಟನ ಕೊರದಿ ಒಂಥರ ಇದು ಮಾಡಿಟ್ಟಾರೆ, ಏನೋ ರೋಡ್ ಮಾಡಿ. ಇಲ್ಲಿ ನೋಡ್ಬೋದು ಹೇಗಿದೆ. ಚಿಂಪಾಂಜಿ ಚಿಂಪಾಂಜಿ. ನಿಮಗೆ ಇದು ತೋರಿಸ್ತೀನಿ ಬರ್ರಿ. ದೊಡ್ಡ ವಿಸ್ಪಾ ಸ್ಕೂಟರ್ ಅನ್ಸುತ್ತೆ ಇದು. ಆಮೇಲೆ ಒಂದು ಏರೋಪ್ಲೇನ್ ಮಾಡಿಟ್ಟಾರೆ ಇದನ್ನು. ಅಲ್ಲಿ ಎಲ್ಲ ಸಣ್ಣ ಸಣ್ಣ ಫಾಲ್ಸ್ನ ಆರ್ಟಿಫಿಷಿಯಲ್ ಫಾಲ್ಸ್ ಮಾಡಿಟ್ಟಾರೆ. ಇದು ನೋಡ್ರಿ ವಿಸ್ಪಾ ಸ್ಕೂಟರು ಎಷ್ಟು ದೊಡ್ಡ ಐತೆ ಅಂತ. ಆಕಿ ಹತ್ತಿದ್ದಾಳೆ, ಅಜ್ಜಿ ನಗಾಡ್ತಾ ಇದ್ದಾಳೆ ತನ್ನ ಮಗಳನ್ನ ನೋಡ್ಕೊಂಡು. ಎರಡು ಕುದುರೆ. ಇಲ್ಲೊಂದು ಕಾರ್ ಇಟ್ಟಾರ, ಅಂಬಾಸಿಡರ್ ಕಾರ ಹಾಗೆ ಕಾಣಿಸುತ್ತೆ, ಓಲ್ಡ್ ಮಾಡೆಲ್ ಕಾರ್.
ಇಲ್ಲಿ ಮೇನ್ ಅಟ್ರಾಕ್ಷನ್ ಒಂದು ಪ್ಲೇಸ್ ಇದೆ, ಅದು ತೋರಿಸ್ತೀನಿ. ಅಲ್ಲಿ ಹೆಂಗಿದೆ ನೋಡಿ ಸ್ಟ್ರಕ್ಚರು, ಮಸ್ತ್ ಮಾಡ್ಯಾರ ಎಲ್ಲ, ಡಿಸೈನ್ ವಾಲಲ್ಲಿ ಮಾಡಿಟ್ಟಾರೆ ಎಲ್ಲ. ಗುಡ್ಡ ಕೆರೆದು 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 ಗುಡ್ಡದಲ್ಲೇ ಸಿಮೆಂಟಿನಿಂದ ಎಲ್ಲ ದೊಡ್ಡ ದೊಡ್ಡ ಸ್ಟ್ರಕ್ಚರ್ ಮಾಡಿಟ್ಟಾರ. ಈಗ ಟ್ರೈನ್ ನೋಡ್ಬೋದು, ಇಲ್ಲಿ ಗುಡ್ಡದಲ್ಲೇ ಅಂಟಿಸ್ಬಿಟ್ಟಾರ ಟ್ರೈನ್ನ. ಹೆಂಗಿದೆ ಇದೇನಪ್ಪ, ಏನು ಟೇಪ್ ರಿಕಾರ್ಡು ಎಲ್ಲ ದೊಡ್ಡ ದೊಡ್ಡಕ್ಕಿದೆ. ವಾಹ್, ಸ್ಟ್ರಾಬೆರಿ ಹಣ್ಣು, ಸ್ಟ್ರಾಬೆರಿ ಹಣ್ಣಂತೂ ಕಟ್ ಮಾಡಿ ಇಟ್ಟಾರ ಒಂದು. ಇದೆಂಥ ಹಣ್ಣು ಇದು? ಈ ಟೊಮೆಟೊನಾ? ಟೊಮೆಟೊ ಅನ್ಸುತ್ತೆ. ಮರದ ಮನುಷ್ಯ ಇಲ್ಲೂ ಇದ್ದಾನೆ, ಮರದ ಮನುಷ್ಯ ತೋರಿಸ್ತೀನಿ. ಎಲ್ಲ ಇಲ್ಲಿ ಲೈನಲ್ಲಿ ನಿಂತಿರ್ತಾರೆ ಫೋಟೋ ಹೊಡ್ಸ್ಕೋಬೇಕಂತ. ನಿಮ್ಗೆ ತೋರಿಸ್ತೀನಿ ಬರ್ರಿ. ನೋಡಿ, ಇದೇ ಆ ಜಾಗ. ಹಿಂದ್ಗಡೆ ಸರೋವರ ಇದೆ ಹಿಂದ್ಗಡೆ. ಇಲ್ಲಿ ಕೆಳಗಡೆ ಎರಡು ತಲೆದು ಮಾಡಿ ಸ್ಟ್ರಕ್ಚರ್ ಮಾಡಿ ಇಟ್ಟಾರೆ. ಇದೇ ಮೇನ್ ಅಟ್ರಾಕ್ಷನ್ ಪ್ಲೇಸ್ ಅನ್ಬೋದು ನೀವು ಇಲ್ಲಿದು. भाई बहुत सारे बहुत सारे लोग हैं ವೇಟಿಂಗ್ में ಖಡೆ ಹುವೆ. ನೋಡ್ಬೋದು ಇಲ್ಲಿ ಹೆಂಗಿದೆ ಅಂತ. ಇದೇ ಮೇನ್ ಜಾಗ, ಇಲ್ಲಿ ಬಂದಿರೋ ಕಾರಣ ಇದೆ. ನಮ್ಮ ಫ್ರೆಂಡು ಇದನ್ನು ನೋಡ್ಕೊಂಡೇ ಬಂದಿರೋದು ಇಲ್ಲಿಗೆ. ಅವ್ನು ಇಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ ಕರ್ಕೊಬಂದಾನೆ. ಆ್ಯಕ್ಚುಲಿ ಟೂ ಇಯರ್ ಬಿಫೋರ್, 2 ವರ್ಷದ ಹಿಂದೆ ಬಂದಿದ್ದೆ ಇಲ್ಲಿಗೆ, ಈ ಜಾಗಕ್ಕೆ. ಇಲ್ಲಿ ತಗೊಂಡಿದ್ದೆ ಫೋಟೋ ಎಲ್ಲ. ಅವ್ನು ನೋಡ್ಬೇಕಂದ್ನಲ್ಲ, ಅದ್ರ ಸಲುವಾಗಿ ಅವನು ಕರ್ಕೊಬಂದೆ ಇವತ್ತು. ಹೆಂಗೆ ಕ್ರಿಯೇಟಿವಿಟಿ ಮಾಡಿರ್ತಾರೆ ನೋಡಿ. ವಿಯೆಟ್ನಾಮು ಸಣ್ಣ ದೇಶ ಆದರೂ ಅವ್ರ ಕ್ರಿಯೇಟಿವಿಟಿ ಲೆವೆಲ್ಲು ಮೆಚ್ಚದೆ. ಮತ್ತು ಇದು ವಿಯೆಟ್ನಾಂ ಕಂಟ್ರಿ ಒಂದು ಟೂರಿಸ್ಟ್ ಕಂಟ್ರಿ ಇದು. ಸುಮಾರು ಟೂರಿಸ್ಟ್ ಬರ್ತಾ ಇರ್ತಾರಲ್ಲ, ಟೂರಿಸ್ಟ್ ಅಟ್ರಾಕ್ಷನ್ ಮಾಡ್ಬೇಕು ತಾನೆ, ಇಂಥವೆಲ್ಲ ಮಾಡ್ತಾಯಿರ್ತಾರೆ. ಅಂದರೆ ಈಗ ನೋಡಿರಿ, ಈ ಪ್ಲೇಸಿಗೆ ಬಂದೀವಿ, ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲೆಷ್ಟು ಫೋಟೋ ಗೀಟೋ ತಕ್ಕೋಬೋದು. ಮೇನ್ ಅದೇ ಇಲ್ಲಿದು.
ಹಾಂ, ಇಲ್ಲೊಂದು ಏರೋಪ್ಲೇನ್ ಇದೆ, ತೋರಿಸ್ತೀನಿ ಬರ್ರಿ, ದೊಡ್ಡದು. ಇದರಲ್ಲೇ ಇಂಡಿಯಾಕ್ಕೆ ಹೋಗ್ತೀವಿ. ಬೈ इसमें हम गया जा सकते हैं ना इंडिया? इंडिया इसमें जा सकते हैं क्या? ನೋಡ್ರಿ, ಇದರಲ್ಲೇ ನಾವು ಇವಾಗ ಮತ್ತೆ ಇಂಡಿಯಾಕ್ಕೆ ಹೋಗ್ಬೇಕು ಅಂದರೆ ಇದೇ ಏರೋಪ್ಲೇನ್ ತಗೊಂಡೇ ಬರೋದು ನಾವು. ನೋಡಿ, ಇಲ್ಲಿ ದಲಾತಿಗೆ ಬರೋಣ. ಡೋರ್ ಎಲ್ಲೈತೋ ಇದಕ್ಕೆ? ಡೋರು ಡೋರ್ ಆ ಡೋರ್ ಇಲ್ಲೈತಿ, ನೆಲದೊಳಗೆ ಹೊಕ್ಕೋಬಿಟ್ಟೈತಿ ಏರೋಪ್ಲೇನ್.
फिर एंट्रेंस में आ गए ना हम।
ಬೆಳ್ಳುಳ್ಳಿ, ಟೊಮೆಟೊ, ವೈನು, ಇದು ಕೋಳಿ, ಗೆಣಸು ಗೆಣಸಿಟ್ಟಾರ ನೋಡ್ರಿ. ನೋಡಿ, ಇದೇ ಗಾಡಿ ಮೇಲೆ ಹೋಗೋದು. ನಾನೀಗ ತೋರಿಸ್ತೀನಿ. ಇದು ಹೋಗಿ ಕೆಳಗೆ ಹಾಗೆ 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 ರೋಡ್ ಇದೆ, ಆ ರೋಡಲ್ಲಿ ಸೀದಾ ಸೀದಾ ಹೋಗಿ ಕೆಳಗಿಂದ ಮತ್ತೆ ಮೇಲೆ ಬರ್ಬೇಕು. ಆ್ಯಂಡ್ ಇದು ಇದರಿ ಬೇಟೆಗನ. ಹಾಂ, ಮೇ ಜಾಕರ್ ಆತ ಠೀಕ್. ಈಗ ಕೆಳಗಡೆ ಹೋಗ್ತಿದ್ದೀವಿ ನೋಡ್ರಿ ಹೆಂಗೆ ಅಂತ ತೋರಿಸ್ತೀವಿ. ಈಗ ರೈಡಿಗೆ ಹೋಗ್ಬೇಕಂದ್ರೆ ಎಲ್ಲಿಂದ ಹೋಗೋದು? ಹಾಂ, ಇಲ್ಲಿಂದ ಸ್ಟಾರ್ಟು. ಸಿಕ್ಕಾಪಟ್ಟೆ ಗಾಡಿ ಇಟ್ಟಾರೆ, ಭಾಳ ಎಕ್ಸೈಟಿಂಗ್. ನಾನು ಇದಕ್ಕಾಗಿ ಇಲ್ಲಿಗೆ ಬಂದಿರೋದು ಆ್ಯಕ್ಚುಲಿ. ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ ನೋಡಿ. ಓ ಹೆಲ್ವಾ, ಇದು ಕೈಗೆ ಒಂದು ಬ್ಯಾಂಡ್ ಹಾಕಿದ್ದಾರೆ. Okay, 2 times right. ಕೆಳಗೆ ಹೋಗ್ಬೋದು ಈಗ. ಇನ್ನು ನೋಡಿ, ಹೆಲ್ಮೆಟ್ ಕೊಡ್ತಾರೆ ನಮಗೀಗ. ಹೆಲ್ಮೆಟು ಮತ್ತು ಹೋಲ್ಡರ್ ಕೊಡ್ತಾರೆ. Hello,
Do you want the camera helmet?
I want to take. No, I don't have. No, I will keep my phone.
You can put your GoPro on this.
Yeah, but I don't have. You do have like GoPro set?
Yes.
Okay, you give me that one.
Cái này bấm quay chiếu phía sau hay trên trước?
Hello.
Là quay phía trước đúng không?
ಅವ್ನು GoPro ಸೆಟ್ಟಿಂಗಿಗೆ ಹೆಲ್ಮೆಟಿಗೆ ಹಾಕ್ಕೊಡ್ತೀನಿ ಅಂದಾನೆ, ನೋಡೋಣ ಈಗ ಚೆನ್ನಾಗಿರ್ತೈತಿ. ಈಗ ಇದು ಹಾಕಿದ್ದಾರೆ ನೋಡಿ, ಹೆಲ್ಮೆಟಿಗೆ ಫಿಕ್ಸ್ ಮಾಡಿದ್ದಾನೆ ಇದು ಗೋಪ್ರೋನ. ಈಗ ಇವನು ಗಾಡೀಲಿ ಕೊಡ್ತಾನೆ. ಇದು ಹೆಂಗಿದೆ ಅಂದರೆ ತೋರಿಸ್ತೀನಿ ಬನ್ನಿ.
ಈ ಯಾವ ಟೈಪ್ ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ. Okay, yes, how to ride bro?
You want the red one? Just have a seat and I show you how to play.
Okay okay, yes, okay.
Okay, you ready?
ಹಾಂ ಹಾಂ,
First, you need to hold the brake, then put it back to your side.
Okay
Okay, and if you want this car run, just release the brake, okay?
okay, understand.
And if you want this car stop, just press the brake, okay?
Okay okay,
And in case the car have any trouble, like the brake doesn't work, you just push the handlebar forward.
ಹಾಂ ಹಾಂ, okay okay okay, don't worry, I understand the mechanism.
No, not ready.
Okay, if release brake we have to go.
Okay. Yes. And emergency brake?
If we have to stop.
Yeah. Just do it away.
Okay okay okay, thank you.
Okay. And always keep your hand back, the handle back, okay?
You brother, you can see the angle is correct? The angle. Can you check my angle, the GoPro angle, please? Set up the angle.
Okay, just keep your head like this, okay?
Okay, yeah. Okay, it's recording, right?
Yeah, recording.
Yeah, thank you. Bye bye.
Let's go. You're welcome.
ಹೋಗೋಣ ಬನ್ನಿ, ಹೋಗೋಣ. ಎಸ್, ಎಕ್ಸೈಟಿಂಗ್. ಹೋಗ್ತಿದ್ದೆ 1 ಕಿಲೋಮೀಟ್ರ್ ಐತೆ ಅಂತ ಹೇಳ್ತಿದ್ರೆ ಅಪ್ಪ, ಅದ್ರ ಸ್ವಲ್ಪ ಹೆದರಿಕೆ ಆಗ್ತದೆ. ಓ, ನಿಧಾನ ಹೋಗೋಣ. ಬ್ರೇಕ್ ಬಿಟ್ರೆ ಅದು ಫಾಸ್ಟ್ ಹೋಗ್ತಿದೆ ಇದು. ಮಜಾ ಆಗ್ತಿದೆ ಸ್ವಲ್ಪ, ಸ್ವಲ್ಪ ನಿಧಾನ ನಿಧಾನ ನಿಧಾನ. ಓ, ಅಲ್ಲಲ್ಲಿ ಸೆಕ್ಯೂರಿಟಿ ಇಟ್ಟಿದ್ದಾರೆ, ಸೆಕ್ಯೂರಿಟಿ ಗಾರ್ಡು ನೋಡ್ತಿದ್ದಾರೆ ಎಲ್ಲರೂ. ಪಾಪ ಬಿದ್ದರೆ ಮಕ್ಚಾಕೊಂಡ್ರೆ ಅಂಥವ್ರನ್ನ ಎಬ್ಸಿ ಮತ್ತೆ ವಾಪಸ್ ಕಳಿಸ್ತಾರೆ. ಕರ್ವಿಂಗ್ ಮಸ್ತ್ ಇದೆ. ರೆಡಿ ರೆಡಿ ರೆಡಿ. ಅವನು 1 ಕಿಲೋಮೀಟ್ರ್ ಅಂತ ಹೇಳ್ತಿದ್ದಾನೆ. ಇದೇನೋ ಗುಹೆ ಒಳಗೆ ಬಂದೀವಿ, ಸುರಂಗ. ದೇವ್ರೆ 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 ದೇವ್ರೆ. ಅಡ್ಡಿ ಇಲ್ಲಿ ರೀಚ್ ಆದೀವಿ. ಇವ್ರು ಯಾವ್ದೋ ಹುಡುಗಿರ್ನ. ಇವ್ರು ಪಾರ್ ಮಾಡ್ಕೊ ಹೋಗೋಣ, ಯಾಕಂದ್ರೆ ಇವ್ರು ನಮಗೆ ಸ್ಲೋ ಆಗಿ ರೈಡ್ ಮಾಡ್ತಾರೆ. ಹೊಡಿಯವ್ವ ಗಾಡಿ, ಹೊಡೆಯವ್ವ. ಇನ್ನು ಕೆಳಗೆ ಹೋಗಿ ತಲುಪಿಲ್ಲ ನಾವು. ಇನ್ನೂ ಅರ್ಧ ಕಿಲೋಮೀಟ್ರ್ ಹೋಗ್ಬೇಕು ಇನ್ನು. ಇಕ್ಕಿ ಹೆದರ್ತಿದ್ದಾಳೆ.
ಅಣ್ಣ ನಡಿಯೋ ನಡಿಯೋ ಮುಂದೆ, ನಾ ಕುಟ್ತೀನಿ ನೋಡಿ, ಕುಟ್ತೀನಿ. ಇನ್ನು ಗ್ರೀನ್ ಅವನಿಗೆ ಹೋಗಿ ಕುಟ್ಲ ಈಗ. ಇನ್ನು ಬಂದಿಲ್ಲ ಡೆಸ್ಟಿನೇಷನು. ಮಗ್ಚಾಕ ಬಂದೀವಿ ಬಂದೀವಿ ಅನ್ಸುತ್ತೆ. ಮುಗೀತು ಮುಗೀತು. ಓಕೆ ಮುಗೀತು. ಯಾರ ಬಂದ್ರಪ್ಪ. ಚೆನ್ನಾಗಿತ್ತು, ಮಸ್ತ್ ಎಕ್ಸ್ಪೀರಿಯನ್ಸು, ಚೆನ್ನಾಗಿತ್ತು. ಇನ್ನೊಂದ್ಸಲಿ ಹೋಗ್ಬೋದು ಅಂತ ಹೇಳ್ತಿದ್ದಾರೆ, ಮತ್ತೊಂದು ರೌಂಡು ನೋಡೋಣ. ಎಲ್ಲಿ ಹೆಲ್ಮೆಟ್ ಎಲ್ಲಿ ಕೊಡೋದಂತ ಗೊತ್ತಾಗ್ತಿಲ್ಲ. ಹೆಲ್ಮೆಟ್ ತೆಗ್ದು ಇಲ್ಲೇ ಕೊಡೋದು ಅನ್ಸ್ತದೆ. ಈಗ ನಮಗೆ ಈ ಗಾಡಿ ಮೇಲೆ ಮತ್ತೆ ಕರ್ಕೋಗುತ್ತೆ, ಈ ಗಾಡಿ ಮೇಲೆ. ಮತ್ತೊಂದ್ಸಲಿ ರೈಡ್ ಮಾಡ್ಬೋದು ಅಂತ ಹೇಳಿದ್ದಾರೆ ಇವರು. ಈ ಗಾಡಿ ಮೇಲೆ ಕುತ್ಕೊಂಡು ಹೋಗೋಣ ಈಗ ಎಲ್ಲರೂ. ಈಗ ನಾವು ಡ್ರೈವರ್ ಜೊತೆಗೆ ಮೇಲೆ ಹೊಂಟೀವಿ. ಎಲ್ಲರೂ ಬಂದು ಕೂತಿದ್ದಾರೆ, ಒಂದಿಷ್ಟು ಜನ ಬರೋ ಕೂರ ಇದ್ದಾರೆ. ಇನ್ನು ಹೋಗಿ ಇನ್ನೊಂದು ರೈಡು ಮಾಡಲಿ. ಅವ್ರು ಹೇಳಿದ್ರೆ ಎರಡು ರೈಡು ಅಂತ. ಮತ್ತೆ ಗಾಡಿ ಮೇಲೆ ಹೊರಟಿ ಮೇಲೆ ಹಚ್ಚಪ್ಪ. ಒಳ್ಳೆ ಸಿಸ್ಟಮೇ ಮಾಡ್ಯಾರ. ಮತ್ತು ಕೆಳಗಡೆಯಿಂದ ಮತ್ತು ಯಾರು ಹೋಗ್ತಾರಪ್ಪ ನಡ್ಕೊಂಡು? ಮೇಲೆ ಗಾಡಿ ಮೇಲೆ ಹೋಗ್ಬೇಕು. ಮತ್ತು ದುಡ್ಡು ಕೊಟ್ಟಿಲ್ವಾ ಅಷ್ಟು? ಟಿಕೆಟಿಗೆ ಎಷ್ಟು ಕೊಟ್ಟಿವಿ ಅಂದರೆ ದುಡ್ಡು 250,000 VN dog. ಅಂದರೆ 250,000 VN dog Indian ಕರೆನ್ಸಿಲಿ 700 ಆಗುತ್ತೆ ನೋಡಿರಿ. 700 ಹೆಚ್ಚು ಕಮ್ಮಿ. ಹಿಂಗಿದೆ ಇದು ಎಲ್ಲ. ದೊಡ್ಡ ಬೆಟ್ಟ ಇದು. ಈ ಗುಡ್ಡ ಹತ್ತಲಿಕ್ಕೆ ಗಾಡಿ ಚೆನ್ನಾಗಿರೋ ಗಾಡಿನ ಆಗ್ಬೇಕು. ಇದು ಟೊಯೋಟೊ ಗಾಡಿ. ಹಚ್ಚುತ್ತಾನೆ, ಹಚ್ಚು ಹಚ್ಚು. ಇವ್ರನ್ನೂ ಕರ್ಕೊಂಟಾನೆ ಇರ್ಬೇಕು. ಇವರು ಕಾಯತ್ತಾರೆ ಮೇಲೆ ಹೋಗೋಕೆ, ನಿಲ್ಸೋಕ್ಕಾಗಲ್ಲ ಮಧ್ಯ ರೋಡಲ್ಲಿ. ಬಂದಿವ, ಇನ್ನು ಸ್ವಲ್ಪ ಮೇಲೆ ಇನ್ನೂ ಹೋಗ್ಬೇಕು. ಹತ್ತು ಹತ್ತು, ಬಿಡಬೇಡ, ಹತ್ತು.
ಅವ್ನು ಕೇಳ್ತೀನಿ ಎಂಡಿಗೆ, ಅವನು ಹೆದರ್ತಿದ್ದ, ಅವನಿಗೆ ಇದು ಎಲ್ಲರೂ ಮಗ್ಚಾಕ್ ಬಿದ್ದರೆ ಅಂತ. ಅವನಿಗೆ ಹೇಳ್ತೀನಿ ಎಂಡಿಗೆ ಕೊಡ್ತೀನಿ, ಅವ್ನು ರೈಡ್ ಮಾಡಿದ್ರೆ ಆಯ್ತು, ಇಲ್ಲಾಂದ್ರೆ ನಾನು ಮತ್ತೆ ಅದು ರೈಡ್ ಹೋಗ್ತೀನಿ. ಮಜಾ ಅನ್ಸುತ್ತೆ, ಮಸ್ತಿದೆ. ಗಾಡಿ ಮೇ वो गाड़ी में छोड़ा तो नहीं चलेगा ना, ठीक है मैं ही चलता हूँ. ಅವ್ನು ಹೇಳ್ತಿದ್ದ. ಅವ ಮತ್ತೆ ಮತ್ತೊಂದ್ಸಲಿ ಹೋಗೋಣ, ಈ ಹುಡುಗಿಯರ ಜೊತೆ ಹೋಗೋಣ. ನೋಡಿ ಇಲ್ಲಿ ಕೆಳಗೆ ಬಂದೀವಿ. ಕೆಳಗಡೆ ಇಲ್ಲಿ ಗಾರ್ಡನ್ ಟೈಪ್ ಮಾಡಿದ್ದಾರೆ ಎಲ್ಲ, ಚೆನ್ನಾಗಿದೆ. ನೋಡ್ಬೋದು ಈಗ ಹೆಂಗಿದೆ ಅಂತ. ಇದೇನಿದು ಬಳ್ಳಿಲೇನ ಕಟ್ಟಿಟ್ಟಾರ. ಇದು ಫೋಟೋ ಗೀಟೋ ತೆಗಿಲಿಕ್ಕೆ ಚೆನ್ನಾಗಿದೆ. ಇದೇ ಲಾಸ್ಟು ಕೆಳಗೆ ಮುಗೀತು, ಇನ್ನೇನು ಇಲ್ಲ. ಇದ್ರ ಕೆಳಗೆ ಹೋದರೆ ನ್ಯಾಚುರಲ್ಲು ವಾಟರು, ನೀರು, ಜರಿ ನೀರು ಅನ್ಬೋದು ನಾವು, ಬೀಳ್ತಿದೆ. ಹೆಂಗಿದೆ ನೋಡಿ. ಎಲ್ಲರೂ ಇಲ್ಲಿ ಕಾಲು ತೊಳೆ ಹತ್ತಾರೆ. ಅಂದರೆ ನೋಡಿ ಕಾಣಿಸುತ್ತೆ, ಶೂ ಮತ್ತು ಎಲ್ಲ ತಗೊಂಡು ಕೆಳಗಡೆ ನೀರಲ್ಲಿ, ತಣ್ಣೀರಲ್ಲಿ ಕಾಲನ್ನ ಆರಾಮಾಗಿ ರಿಲ್ಯಾಕ್ಸಿಂಗ್ ಮಾಡತ್ತಾರೆ. ಚೆನ್ನಾಗಿದೆ ಅನ್ಸುತ್ತೆ ನೋಡಿ. ನೋಡಿ ಇಲ್ಲೊಂದು ಫಾಲ್ಸ್ ಇದೆ, ತೋರಿಸ್ತೀನಿ ಬನ್ನಿ ಹೆಂಗಿದೆ ಅಂತ. ನಿನ್ನೆ ನನ್ನ ಫ್ರೆಂಡ್ ಹೋಗಿದ್ದ, ಅವನಿಗೆ ಕೇಳಿದೆ ಇದು ಯಾವ ಫಾಲ್ಸ್ ಅಂತ. ಅದೇ ಹೇಳಿದ್ದ ಅವನು, ಇಲ್ಲೊಂದು ಈ ಪ್ಲೇಸಲ್ಲಿ ಹೋಗ್ರಿ, ಫಾಲ್ಸ್ ಇದೆ ಮತ್ತು ಫೋಟೋ ಎಲ್ಲ ತೆಗಿಲಿಕ್ಕೆ ಚೆನ್ನಾಗಿದೆ ಅಂತ ಹೇಳ್ತಿದ್ರು.
ಆ್ಯಕ್ಚುಲಿ ಚೆನ್ನಾಗಿದೆ. ಆ್ಯಕ್ಚುಲಿ ಮೇಲೆ ಅಷ್ಟೇನು ಫೋಟೋ ತೆಗಿಯೋಕ್ಕೇನು ಈಗ ಜಾಸ್ತಿ ಇದಿಲ್ಲ, ಇಲ್ಲೇ ಜಾಸ್ತಿ ನಮಗೆ ಕಾಣಿಸ್ತಿದೆ. ಫೋಟೋ ಎಲ್ಲ ತಗೋಬೋದು, ಚೆನ್ನಾಗಿರೋದು. ಅವನಿಗೆ ಫ್ರೆಂಡಿಗೆ ಹೇಳಿದೆ, ಈ ಗಾಡಿ ಮೇಲೆ ಕೆಳಗೆ ಹೋಗ್ತಿದ್ದಾವೆ, ಅವನಿಗೆ ಹೇಳಿದೆ ಇಲ್ಲಿ ಬಾ, ಈ ಗಾಡಿ ಇಲ್ಲಿ ನಾನೊಬ್ಬನೇ ಅಂತ ಫೋಟೋ ತಕೊಳಕ್ಕೆ ಬರಲ್ಲಲ್ಲ, ಅದಕ್ಕಾಗಿ ಅವನಿಗೆ ಹೇಳಿದೆ. ಬರ್ತಾನೀಗ, ಅವನಿಗೆ ಕಾಯ್ತಾಯಿದ್ದೀನಿ. ಹೂ ಇರೋ ಪ್ಲೇಸಿಗೆ ತೋರಿಸ್ತೀನಿ. ಎಲ್ಲ ಮಸ್ತ್ ಮಜಾ ಮಾಡತ್ತಾರೆ ಈ ಗಾಡೀಲಿ. ಓ, ನಾನು ಇಲ್ಲಿ ಬಂದೇ ಹೋಗಿದ್ದೀನಿ ನೋಡ್ರಿ, ಕಾಣ್ತಿದೆ, ಹೋಗ್ತಿದ್ದಾರೆ ಗಾಡೀಲಿ. ಸಿಕ್ಕಾಪಟ್ಟೆ ಸುಸ್ತಾಯಿತು ಇಲ್ಲಿ ಬಂದು. ಇದೆಂಥ ಹೂವು ಅಂತ ನನಗೇನು ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಟೈಪ್ ಹೂವಿದೆ ಇಲ್ಲಿ, ನೋಡ್ಬೋದು ನೀವು.
बिल्ली दिखा देना।
ಹಾಂ, ಮ್ಯಾವ್ ಮ್ಯಾವ್. ಚೆನ್ನಾಗಿದೆಯಲ್ಲ, ಮಸ್ತಿದೆ.
Tại vì mình không có đi, đúng anh để đi. Dạ vậy cho bé áo đỏ rồi. Áo đỏ với anh đó, anh đó, với chú đó.
Okay.
Đây, cầm nè, cầm nè, cầm nè.
Yeah. Come on anh nha.
Ok.
ಯಪ್ಪ, ನಂಗೆ ತಲೆ ಸುತ್ತ ಬರ್ತದೆ ಈಗ.
Nó quay cái góc rộng của nó không bằng cái kia, cái phone của mình.
ಯಾ, ಕಮಾನ್
À, tại quay góc rộng ở kia nó độ tối.
ಅಂತೇನ್ತೀಯ.
Nhân viên ở đây. Hả? Nhân viên xích đu.
Siddu Siddu Swing.
Xích đu, swing swing. Ok.
Okay okay, ಚಲ್ತೆ.